ಒಯ್ಲೆ ಒಯ್, ನನ್ನ ಒಂದ್ ಆರ್ ತಿಂಗಳು ಒಯ್, ಸೀಸನ್ ಮುಗಿಸ್ ಹೋಗು.
ಬೇಡಪ್ಪ, ಗಂಡಸರ್ ಗಂಡಸರ್ ಅಲ್ಲೇ ಹೋಗಿ ಏನು ಕೋಲಾಟ ಆಡೋದಂತೆ.
ಬಿಡ ಬಿಡಕ್ಕೆ.
ಯಾಕಿದೆ ಹೋಗ್ಬಿಡ್ಲಿ.
ಹಾ
ಊಟಿಗೆ ಅಂದ್ರೆ ಹಿಂಗ ಬರೀ ಉಳು ಹಚ್ಚಿ ಹೋಗ್ಬಿಡ್ತಾರ.
ಕಾಯಂ ತಗದ ಬಿಡು.
ಇದೇನ್ಲೇ ನಿಂದೇನ್ ಹಿಂಗ್ಯಾಕ್ಲೆ ಅವತಾರ?
ನಂದ ಊರಾಗ ಸಾಲಾಗಿತ್ತಲ್ಲಿಸಿದ್ದೆ, ಸಾಲಗಾರ ಸಲುವಾಗಿ ಸಾಯ್ಬೇಕು ತಂದು ಹೊಳಿದಂಡೆ ಹೋಗಿ ಕುಂತಿದ್ದೆ.
ಹ್ಮ್ ಹ್ಮ್ ಹ್ಞೂ
ಒಬ್ಬ ಸ್ವಾಮಿ ಉತ್ತರನ್ನೆಲ್ಲ ಕಳೆದಿಟ್ಟು ಶಿವ ಶಿವ ಅಂತ ನೀರ ಮುಣಗಿದಿಲ್ಲಿ.
ಹಾ
ನಾನು ಹರ ಹರ ಅಂತ ಹೊಡ್ಕೊಂಡ್ ಬಂದ್ಬಿಟ್ಟೆ.
ಹ್ಮ್
ಮೂರ್ ದಿವ್ಸ ಆತ್ಲೆ ಊರಾಗ ಅಡ್ಡಾಡಕ್. ಒಬ್ಬ ನನ್ನ ಮಗನು ಸಾಲ ಕೊಟ್ಟವ ಕೂನ ಹಿಡಿವಲ್ಲ.
ಹೌದಾ?
ಬರ್ತಾರ ಅಪರ ಅಂತಾರ, ನೂರ ಒಂದ್ ಇಡ್ತಾರ ಹೊಕ್ಕಾರ.
ಹಾ
ಬರ್ತಾರ ಅಪ್ಪಗಳು ಅಂತಾರ, ಎರಡ್ ನೂರ ಒಂದ್ ಇಡ್ತಾರ ಹೊಕ್ಕಾರ. ದಿವ್ಸಕ್ಕೆ ದೋನ್ಸೆ ತೀನ್ಸೆ ಚಾರ್ಸೆ ಅಗದಿ ಆರಾಮೈತಿ ಜೀವನ.
ಉಪ್ಪ ಹ್ಞೂ.
ಬಾಳ ಅಂದ್ರ ಬಾಳ ಆರಾಮೈತಿ, ಬಾಳ ಆರಾಮದಿನು. ಯಾಕೋ ಏನಾತ?
ನಂದು ಸಾಲ ಆಗಿತ್ತಲ್ಲೋ ಮಾರಾಯ.
ಸಾಲಾಗೈತಿ? ಎಷ್ಟಾಗೈತಿ?
ಎಪ್ಪತ್ತೈದು ಸಾವಿರ ರೂಪಾಯಿ ಆಗಿತ್ತು.
ಜುಜುಬಿ ಚಿಲ್ಲರ್ ಬರೀ ಆಟ್ನ ಬಾರ್ನೆ ಟಿಪ್ಸ್ ಕೊಡ್ತೀನಿ.
ಜುಜುಬಿ ಎಪ್ಪತ್ತೈದು ಸಾವಿರ ರೂಪಾಯಿ ಚಿಲ್ಲರ. ಯಾವ ಬಾರ ಹೇಳಿ ಮಾಲಕ, ನಾನು ಅಲ್ಲಿ ಬಂದು ಬೇಟ್ರಿಗೆ ಕೆಲಸ ಮಾಡ್ತಾನೆ.
ಬ್ಯಾಡ ಬಿಡು ಮರ, ನೀ ಬಂದಿದ್ರೆ ನಾನು ಸಹಿತ ಬಿಡಿಸ್ತಾರಲ್ಲಿ.
ಮತ್ತೆ
ಏ ಬೇಡ ಬೇಡ. ನಂದೆಷ್ಟಾಗೈತಿ ಮಾಡಿ ಸಾಲ?
ನಿಂದೇಟಾಗೈತಿ?
ಎಂಟು ಲಕ್ಷ ಎಂಬತ್ತು ಸಾವಿರದ ಎಂಟುನೂರ ಎಂಬತ್ತು ಪೈಸೆ ಆಗೈತಿ.
ಇದೆಲ್ಲಿ ಮತ್ತೆ ಮ್ಯಾಲ ಪೈಸೆ ಯಾಕ?
ಲೆಕ್ಕಕ್ಕೆ ಇಡ್ಬೇಕ್ಲಿ. ಅಂದ್ರ ಸಾಲಗಾರ ಮನಿ ಕರಿಸಿ ಹೊಳಿ ಚಾ ಕುಡಿಸಿ ಸಾಲ ಕೊಡ್ತಾನ.
ಹಾ ಹಾ
ಸಾಲ ಮಾಡೋ ದೊಡ್ಡದಲ್ಲಿ ಮಾಡಿ ಸಾಲ ತೀರ್ಸುದಲ್ಲಿಕ್ಕ ಸಾಲ ಯಾಕೆ ಮಾಡ್ಬೇಕು?
ಯಾಕೆ ಮಾಡ್ಬೇಕು?
ಅದಕ್ಕ ಸಾಲ ಗಂಡಸರ ಗಂಡ ಅಂತ ಹೇಳ್ತಾರ.
ಕರೋನ ದೋಸ್ತ ಬಾಯಾಗ ಬೂಟಿಟ್ಟು ಬಡಿತೀರ ಮಗನ.
ಹೋಲ್ ಬಿಡ್ಲೆ, ಸಾಲ ಯಾಕೆ ಹಾತ್ಲಿ ನಿಂದು?
ನೀನಲ್ಲಿ ಅವತ್ ಮಗನ ಓಸಿ ನಂಬರ್ ಹೇಳಿದೆ.
ಹ್ಮ್
ಇದ್ದದ ಹೊಲ ಮನಿ ಎಲ್ಲಾ ಮಾರಿ ಒಯ್ದದಕ್ಕೆ ಅದು ಹಚ್ಚಿರೋದು ಆಗ್ಲಿಲ್ಲ, ಉಲ್ಟಾಗಿ ಬಿಡ್ತಿ. ಏನ್ ಮಾಡವ?
ನಾವ್ ಹೇಳಿದ್ ಎಂದು ಫೇಲ್ ಆಗಿಲ್ಲಲ್ಲೇ.
ಅವತ್ತ ಪೆಲ್ಗ ನೋಡ್ಲಿ.
ಯಾವಾರ ಆಡಿದ್ದೀನಿ?
ರವಿವಾರ ಆಡಿದ್ ನಾನು.
ಯಾವಾರ?
ರವಿವಾರ.
ಹ್ಮ್ ನೋಡಲ್ ಡ್ರೈವರ್ ಬಂದಿರ್ತಾವ ಅಂತ ನೋಡು ಒಬ್ಬರು.
ಹೌದ, ಸಿಕ್ಕಿದ್ರಲ್ಲ ಅವ್ರ ಪಕ್ಕ ನನ್ನ ಕೈಯಾಗ.
ಹ್ಮ್ ಹ್ಮ್ ಹೊಲ ಮನಿ ಮಾರಿ ಆಡೋ ಡ್ರೈವರ್ ಪಾಡ ಬಿಡವು.
ಹೌದೌದು,
ಹೋಲ್ ಬಿಡ್ಲೆ, ಈ ಡ್ರೆಸ್ ಮೇಲೆ ನಾನು ಕಾಣ್ಸಕತ್ತೀನಿ
ಸೇಮ್ ಒಟ್ಟ ಸ್ವಾಮೀಜಿ ಗಿತ್ಲಿನ ಕಾಣಕತ್ತಿಯಪ್ಪ.
ಕಾಣಕತ್ತೀನಿಲ್ಲ?
ಹಾ
ಹೋಗುನ್ ಗೋಕಾಕ್, ನಿನಗೂ ಒಂದ್ ಇಂಥ ಒಂದ್ ಸಟ್ ಅರ್ಬಿ ಕೊಡಿಸ್ಕೊಡ್ತೀನಿ.
ಎಂತ ಗಾಂವ್ ಹೋಗುದಿಲ್ಪ ನನಗೆ.
ಹಾ ಹೆಣ್ಮಕ್ಳನ್ನ ಇಟ್ಟಿ ಸೇಮ್ ನೀನು ನೋಡಕ್ ಹಂಗದಿ ಬಿಡು.
ಹೆಣ್ಮಕ್ಳ ನೈಟಿನ ಬೇಕು ನನಗೆ. ಹ್ಮ್ ಏನ
ಅದು ನೀನು ಹಂಗದಿ ಅಂತಂದೆ.
ನಾ ಹಂಗ ಕಾಣಕತ್ತನ?
ಅಂದ್ ನನಗತ್ತೆ ಅದಿ, ನೀನ್ ನೈಟಿ ಹಾಕುತ್ತೆ ಅಂತ. ಈಗ ನೋಡ, ಒಂದು ಊರಂದ ಮೇಲೆ ಒಂದು ಹಾಳು ಬಿದ್ದ ಮನಿ ಇರ್ತೈತಿ, ಒಂದು ಹಾಳು ಬಿದ್ದ ಸಾಲರಿ ಇರ್ತೈತಿ, ಒಂದು ಮಠ ಇರ್ತೈತಿ.
ಇರ್ತತಿ
ಅದಕ್ಕ ಸುಣ್ಣ ಬಣ್ಣ ಬಡದ್ ನಮ್ಮದೊಂದು ಮಠ ಮಾಡ್ಕೊಳ್ಳ.
ಮಾಡ್ಕೊಳ್ಳು. ಹ್ಮ್
ಹಾ, ಅವಾಗ ನಾನಾ ಕಳ್ಳು ಗುರು ಹಾಕಿನಿ, ನೀನ ಸುಳ್ಳು ಶಿಷ್ಯ ಆಗು.
ಏ ನಾ ಶಿಷ್ಯ, ಮತ್ ನನ್ನ ಕೆಲಸ ಏನ?
ಹಾ, ಊರಾಗ ಅಡ್ಡಾಡಿ ಪ್ರಚಾರ ಮಾಡೋದು.
ಏನತ್ತ ಮಾಡುದು?
ನೋಡ್ರಿ, ನಿಮ್ಮ ಊರಿಗೆ ಶ್ರೀ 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 ನೂರ ಒಂದು ಶ್ರೀ ಅಂದ್ರ ಊರು ಬರುತ್ತೆ.
ಶ್ರೀ ಹಚ್ಚ ಹಚ್ಚಬೇಕೇನಿದನ? ಹಾ ಆಯ್ತು. ಹ್ಞೂ ನೂರ ಒಂದು ಶ್ರೀ
ಹಾ, ನೂರ ಒಂದು ಶ್ರೀ ಗಳಮಠದ ಗುದ್ದಲಪ್ಪ ಮಹಾಸ್ವಾಮಿ ಬಂದಾನ.
ಆಯ್ತು ಬಂದಾನ.
ಬೇಡಿದವರು ಬೇಡಿದ್ದನ್ನ, ಕೇಳಿದವರು ಕೇಳಿದ್ದನ್ನ, ವರ ಕನ್ಯಾ ಕನ್ಯಾಕೊರ ಪುತ್ರ ಪ್ರಾಪ್ತಿ, ಮಕ್ಕಳ ಫಲ ಬೇಕಾದವ್ರು ಬರ್ರಿ ಪೋ ಮಠಕ್ಕ ಅಂತ.
ಇಲ್ಲ ಇದೆಲ್ಲ ಶಿವ, ಇದು ಇದು ಪುತ್ರನ ಪಾತ್ರ ಅಂದ್ರೆ ಏನು?
ಇಲ್ಲ ನಿಮ್ಮ ಐ ಡಬರಿ
ಮತ್ತೆ ಅದು ಹಂಗಂದ್ರೆ
ಅದು ಪುತ್ರ ಪ್ರಾಪ್ತಿ ಅಂದ್ರ ಮಕ್ಳು ಇಲ್ಲಾರ್ದವ್ರಿಗೆ ಮಕ್ಕಳ ಕೊಡುದು.
ಮಕ್ಕಳ ಕೊಡ್ತೀಯ ನೀ? ಎಲ್ಲಿ ಕೊಡ್ತೀಯ ಓ ಮಾಲಕ?
ಬ್ಯಾಗ್ನ್ಯಾಗ ಒಂದ್ ಏಳು ತಂದಿನ ಬರೋ ಮುಂದೆ ಹಿಡಿದು ಹಿಡಿದು ಕೊಡ್ತೀನಿ.
ಅಲ್ಲಿಡ್ತಾರ ಏನ್ ಬೇಕಲ?
ಯಾವ ಲೇಮ ಸ್ವಾಮಿಗಳಂದ್ರೆ ಏನ್ಲೇ, ದೇವ್ರ ಏಜೆಂಟ್ ಇದ್ದಂಗ ನಾವು.
ಹಾ, ಏನು? ಹೌದ್. ಹಾ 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 ಹಾ
ಆರ್ಡರ್ ಹಿಡಿದ್ ನಮ್ಮ ಕೆಲಸ, ಕೊಡುದು ಬಿಡುದೆಲ್ಲ ಅವನಿಗೆ ಬಿಟ್ಟಿದ್ದದ. ಸುಮ್ ವರ ಸುಮ್ಮದ್ರಾಗ ಮಕ್ಕಳಕ್ಕವು ಮಕ್ಕಳಕ್ಕವು ಅಂತಂದ ಬೂದಿ ಪ್ರಸಾದ್ ಕೊಡ್ಕೋತ ಹೋಗುದ.
ಹಾ
ವರ ಸುಮ್ಮದ್ರಾಗ ಮಕ್ಕಳದು ಅವ್ರ ಭಾಗ್ಯ.
ಆಗ್ಲಿಲ್ಲ ಅಂದ್ರೆ
ಈ ಮಠ ಮುಚ್ಚುದು, ಮುಂದಿನ ಇವ್ರಿಗೆ ಜೆಂಡ ಏರಿಸುದು.
ಅಂತಿತ್ತು ಐಡಿಯಾ ಬಾರಿ ಐತಿ ಬಿಡ.
ಹ್ಮ್ ಆಯ್ತು, ಬರ್ತಾರ್ ಬರ್ತಾರ್ ಬರ್ತಾರ್.
ಅಂತಿತ್ತು ನಮ್ಮ ಮಠ ತಯಾರ ಆಗೇ ಬಿಡ್ತ. ನಮ್ಮ ಮಠಕ್ಕೆ ಆಯ್ಗಳು ಬರ್ತಾರ, ಆಂಟಿಗಳು ಬರ್ತಾರ, ಹುಡುಗಿಯರು ಬರ್ತಾರ. ಆಯ್ಗಳೆಲ್ಲ ನಿನಗ, ಆಂಟಿ ಹುಡುಗಿಯರಲ್ಲ ನನಗೂ.
ಹಾ ಹಾ ಆಯ್ತು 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 ಆಯ್ತು. ಕ್ಯಾ ಬೋಲೆ ರೇ ತೂ?
ಅದ ಆಯ್ಗಳೆಲ್ಲ ನಿನಗ, ಆಂಟಿ ಹುಡುಗಿಯರ
ಏ ಗುರು ಗುರು ಇಲ್ಲಾರ್ದ ಶಿಷ್ಯ ಹಂಗಾದ್ಲೆ?
ಶಿಷ್ಯ. ಎಲೆ ನಾನ ಪ್ರಚಾರ ಮಾಡೋದು ಭಕ್ತರು ಹೆಂಗ ಮಠಕ್ಕೆ ಬಂದ್ರಲೇ?
ನಾ ದೊಡ್ಡ ಮಿಂಡ್ರಿ ಮಗಲೇ.
ನಾ ಸಣ್ಣ ಮಿಂಟ್ರಿ ಮಗಲೇ.
ಏ ಅವ ಇನ್ನ ಮಠನ ತಯಾರಾಗಿಲ್ಲ, ಈಗ ಜಗಳಾಡಕತ್ತಿ.
ಯಾಕ ಯಪ್ಪ? ಹೌದಲ್ಲ,
ಮೊದಲು ಮಠ ತಯಾರು ಮಾಡೋಣ, ಆಮ್ಯಾಗ ಉಚ್ಚಾರ ಮಾಡೋಣ.
ಮಾಡುನು ಮಾಡುನು. ಹ, ನಾನ ಸುಳ್ಳು ಶಿಷ್ಯ.
ಇಂದಿನಿಂದ ನಾನಾ ಕಳ್ಳಗುರು, ದೋಸ್ತಿಗೆ ದೋಸ್ತಿ ತೂಸ್ಗೋ ಕಾಂಪ್ಲೀಸ್ ಇದಕ್ಕ.
ಎಲ್ಲದ್ರಾಗೂ ಫಿಫ್ಟಿ ಫಿಫ್ಟಿ. ಯಾಕ
ಏ ಬೇಡ, ನೀ ಎಲ್ಲದ್ರಾಗ ಒಂದು ಹಾಸಿ ತೊಗೊಂಡ್ ಬಾರ್ದು ಬರು ಮಗ ನೀ.
ಮತ್ತೆ ಹೆಂಗ್ ಮಾಡು?
ಬರೀ ದೋಸ್ತಿ ದೋಸ್ತಿ ಅಷ್ಟಪ್ಪ.
ಅಷ್ಟನ ಆತಳ ಇಂತ ನಡೇ.
ಹ್ಮ್ ಹಾ ನಡೆ ಹೋಗೋಣ. ಏ ಹೇ ಕಾಲವನ್ನು ತಡೆಯೋರು ಯಾರು ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ.
ಲಾ ಲಾ ಲಾ. ಹೇ ಆಹಾ.
ಊರೊಂದು ಏತಕ್ಕೆ ಬೇಕು,
ಮನೆಯೊಂದು ಏತಕ್ಕೆ ಬೇಕು,
ಎಲ್ಲಿರಲಿ ನಮ್ಮ ಊರದೆ, ನಮಗಿಲ್ಲಿ ಯಾರ ಹಂಗಿದೆ, ಎಂದೆಂದು ಆನಂದ ಒಂದೇ. ನಾ ಹೃದಯ ಕದಿಯುವ ಕಳ್ಳ,
ಅನ್ಯಾಯ ಒದೆಯುವ ಕುಳ್ಳ,
ಜೊತೆಯಾಗಿ ನೀನು ಬಂದರೆ ಎದುರಲ್ಲಿ ಯಾರು ನಿಂತರೆ,
ಎದುರಲ್ಲಿ ನಿಲ್ಲೋರು ಯಾರು,
ಕಾಲವನ್ನು ತಡೆಯೋರು ಯಾರು ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ.